ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಹಿಂದಿನ ಸಂಚಿಕೆಯಲ್ಲಿ ಪರಿಸರದ ಬಗ್ಗೆ ಮಾತನಾಡುತ್ತಾ ಶ್ರೀಯುತ BM ಕುಮಾರಸ್ವಾಮಿಯವರು STP ಮತ್ತು ವೆಟ್ವೆಲ್ ಇವುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ನಾನು ಈ ಸಂಚಿಕೆಯಲ್ಲಿ ಖುದ್ದಾಗಿ ನಮ್ಮ ವೀಕ್ಷಕರಿಗೆ ಒಂದು ವೆಟ್ವೆಲ್ ಮತ್ತು ಅದು ಹೇಗೆ ಕಾರ್ಯಾಚರಿಸುತ್ತೆ ಅನ್ನೋದ್ರ ಬಗ್ಗೆ ವಿವರವನ್ನು ನೀಡ್ತಾ ಇದ್ದೇನೆ. ವಿವರಣೆಯನ್ನು ನೀಡ್ತಾ ಇರುವವರು ಶ್ರೀಯುತ ಬಾಲಕೃಷ್ಣ ನಾಯ್ಡುನವರು. ಬನ್ನಿ ನೋಡೋಣ ವೆಟ್ವೆಲ್ ಅನ್ನ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ದಿನ ನನ್ನ ಜೊತೆಗೆ ಶ್ರೀ ಬಾಲಕೃಷ್ಣ ನಾಯ್ಡು ಅವರಿದ್ದಾರೆ. ಬಾಲವರೇ ನಮಸ್ತೆ.
ನಮಸ್ತೆ.
ಈ ಪರ್ಟಿಕ್ಯುಲರ್ ಯೂನಿಟ್ ಏನು ಅನ್ನೋದನ್ನ ಸ್ವಲ್ಪ ಹೇಳ್ತೀರಾ?
ಸರ್, ಇದು ನಮ್ಮ UGD line ಏನಿದೆ ಈ ಭಾಗದ, ಅಂದರೆ ಗೋಪಾಲಗೌಡ ಎಕ್ಸ್ಟೆನ್ಷನ್ ಮತ್ತು ಸ್ವಲ್ಪ ಶರಾವತಿ ನಗರ ಮತ್ತು ಈ ನಮ್ಮ ಆಟೋ ಕಾಂಪ್ಲೆಕ್ಸು ಇಲ್ಲಿದೆ UGD line. ಏನು ನಮ್ಮ ಮನೆ ಮಲಮೂತ್ರ ಇದೆ, ಆ ಕನೆಕ್ಷನ್ ಪಾಯಿಂಟ್ ಬಂದು ಇಲ್ಲಿ ಕಲೆಕ್ಷನ್ ಆಗತ್ತೆ ಇಲ್ಲಿ UGD ಮುಖಾಂತರ. ಇಲ್ಲಿಂದ ವೆಟ್ವೆಲ್ ಇದೆ ಎದುರುಗಡೆ, ಆ ವೆಟ್ವೆಲ್ಗೆ ಈ ನೀರು ಅಲ್ಲಿಗೆ ಹೋಗುತ್ತೆ.
ಅಂದ್ರೆ ಇದು ನೀವು ಹೇಳೋದು ಡ್ರೈನೇಜ್ ಇಂದ ಇಲ್ಲಿ
ಡ್ರೈನೇಜ್ ಇಂದ ಇಲ್ಲಿಗೆ ಬರುವಂತ ನೀರು, ಡ್ರೈನೇಜು ಮತ್ತೆ UGD line underground ಏನು ವಾಟರ್ ಸಿಸ್ಟಮ್ ಇದೆಯಲ್ಲ ಅದು.
ಇದು ಎಷ್ಟು ಡೆಪ್ತ್ ಇರುತ್ತೆ ಬಾಲೋರೆ?
ಸರ್, ಒಂದೊಂದು ಏರಿಯಾದು ಒಂದೊಂದ್ ತರ ಇದೆ, ಬಟ್ ಇದು ನಮಗೆ ಈ ವೆಟ್ವೆಲ್ ಬಂದು ಒಂದು 15 ಅಡಿ ಇದೆ.
ಓಕೆ ಓಕೆ.
ಇಲ್ಲಿ ಎಲ್ಲಾ ನೀರು ಇಲ್ಲಿ ಬಂದು ಕಲೆಕ್ಟ್ ಆಗತ್ತೆ, ರಾಜ ಕಾಲುವೆದು ಮತ್ತೆ UGD ಎರಡನ್ನು. ಇಲ್ಲಿಂದ ಈ ಪೈಪ್ ಮುಖಾಂತರ ಇಲ್ಲೇನ್ ಮುಂದೆ ಕಾಣ್ತಿದೆ, ಈ ಪೈಪ್ ಮುಖಾಂತರ ಆ ವೆಟ್ವೆಲ್ಗೆ ಹೋಗುತ್ತೆ. ಆ ವೆಟ್ವೆಲ್ ಇಂದ ಈ ನೀರು ಎಲ್ಲಿಗೆ ಅಂದ್ರೆ ನಮ್ಮ ತ್ಯಾವರೆ ಚಟ್ನಲ್ಲಿ STP ಇದೆ, ಅಲ್ಲಿಗೆ ಪಂಪ್ ಆಗತ್ತೆ ಇಲ್ಲಿಂದ. ಅಲ್ಲಿ ಪಂಪ್ ಆಗಿ ಅದು ಪ್ಯೂರಿಫೈ ಆಗಿ ಅಲ್ಲಿಂದ ಮತ್ತೆ ನಮ್ಮ ಒಳಗೆ ಹೋಗ್ಬೇಕು. ಆ ಸಿಸ್ಟಮ್ ಇದು. ಇದು ಶರಾವತಿ ನಗರ ವೆಟ್ವೆಲ್ ಅಂತ ಹೇಳ್ತೀವಿ.
ಅಲ್ಲ, ನೀವು ಈಗ ತುಂಬಾ ಏರಿಯಾದ ಹೆಸರು ಹೇಳಿದ್ರಿ, ಗೋಪಾಲಗೌಡ ಎಕ್ಸ್ಟೆನ್ಷನ್, ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತೆಲ್ಲ.
ಹೌದು,
ಬಟ್ ಇಲ್ಲಿ ನೀರಿನ ಇನ್ಫ್ಲೋ ತುಂಬಾ ಕಡಿಮೆ ಇದ್ದಂಗೆ ಕಾಣುತ್ತಲ್ಲ ಈಗ.
ಅಂದ್ರೆ ಈಗ ಮಧ್ಯಾಹ್ನ ಟೈಮ್ ಆದ್ರಿಂದ ಇನ್ಪುಟ್ ಸ್ವಲ್ಪ ಕಡಿಮೆ ಇದೆ, ಬೆಳಿಗ್ಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಆಮೇಲೆ ಇನ್ನು ಕೆಲವು ಕಡೆ ಮನೆ ಕನೆಕ್ಷನ್ 100% ಆಗಿಲ್ಲ. ಈಗ ಸಾರ್ವಜನಿಕರು ಎಚ್ಚೆತ್ಕೊಂಡು ಮನೆ ಕನೆಕ್ಷನ್, ಪಾತ್ರೆ ತೊಳೆಯೋದು, ಬಚ್ಚಲ್ ಮನೆದು, ಸ್ನಾನ ನೀರು ಮತ್ತೆ ಬಾತ್ರೂಮ್ ನೀರು ಅಷ್ಟನ್ನು ಕನೆಕ್ಟ್ ಮಾಡಿ ಬಿಟ್ರೆ ಒಂದು ಫೋರ್ಸ್ ಇರುತ್ತೆ. ಅವಾಗ ನಮ್ಮ ಎಲ್ಲವೂ ಲೈನು ಪರ್ಫೆಕ್ಟ್ ಆಗಿ ರನ್ ಆಗತ್ತೆ. ಇಲ್ಲಿ ಸಾರ್ವಜನಿಕರದು ಎಷ್ಟು ಇದಿದೆ ಅಂದ್ರೆ, ಅವ್ರು ಎಷ್ಟು ಕಾಳಜಿ ವಹಿಸ್ಬೇಕಂತಂದ್ರೆ ಇದ್ರ ಬಗ್ಗೆ, ಯಾಕಂದ್ರೆ ಇದರಿಂದನೇ ನಮಗೆ 90% ಕಾಯಿಲೆ ಬರ್ತಾ ಇರೋದು. ನಮ್ಮ UGD system ಸರಿ ಇಲ್ಲದೆ ಇವೆಲ್ಲ ಸೀದಾ ಒಳಗೆ ಹೋಗಿ ನಮ್ ಒಳಗೆ ಸೇರಿ ಆ ನೀರು ನಮಗೆ ನಾವೇ ಕುಡಿತಾ ಇದ್ವಿ. ಹಾಗೆ ಈ ಜನ ಇದನ್ನ ಎಚ್ಚೆತ್ಕೊಂಡು ಕನೆಕ್ಷನ್ ಮಾಡ್ಬೇಕು. ಅವ್ರವ್ರ ಮನೆ ಕನೆಕ್ಷನ್ 3 ಕನೆಕ್ಷನ್ ನಮ್ಮ UGD ಕೊಡ್ಬೇಕು.
ಇಲ್ಲಿಂದ ಎಲ್ಲಿಗೆ ಹೋಗುತ್ತೆ
ಸರ್? ಇಲ್ಲಿಂದ ಇದು ಆ ವೆಟ್ವೆಲ್ಗೆ ಹೋಗುತ್ತೆ. ಆ ವೆಟ್ವೆಲ್ ಇಂದ ಪಂಪ್ ಆಗತ್ತೆ. ಅಲ್ಲಿ 3 ಪೋರ್ಟ್ ಮೋಟರ್ ಇದೆ.
ಅಲ್ಲೇ ನೋಡೋಣ, ಒಳಗಡೆ ನೋಡೋಣ,
ಅಲ್ಲೇ ನೋಡೋಣ, ಅಲ್ಲೇ ನೋಡೋಣ ಬನ್ನಿ.
ತ್ಯಾಗರಾಜ್ ಮಿತಿ ಅಂದ್ರೆ ಇದು ಈಗ ಯಾವ ಡಿಪಾರ್ಟ್ಮೆಂಟ್ ಅಂಡರ್ನಲ್ಲಿ ಬರ್ತದೆ ಇದು?
ಇದು ಮುಖ್ಯವಾಗಿ ಎರಡು ಇಲಾಖೆಗಳು, ನಮ್ಮ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ವಿಭಾಗದ ಇಲಾಖೆ ಮತ್ತು ಮಹಾನಗರ ಪಾಲಿಕೆ, ಇವುಗಳ ಜೋಡಿಯಲ್ಲಿ ಈ ಒಂದು ವ್ಯವಸ್ಥೆ ಮಾಡಲಾಗಿದೆ. ಈ ವೆಟ್ವೆಲ್ಗಳಲ್ಲಿ ಈಗ ನಮ್ಮ ನೋಡ್ತಾ ಇರುವಂತ
ಇದೀಗ ನಾವು ಈಗ ಶುಭಮಂಗಳ ಕಲ್ಯಾಣ ಮಂದಿರದ ಹತ್ರ ಇರುವಂತ ವೆಟ್ವೆಲ್ ನಲ್ಲಿ ಈಗ ಇದ್ದೇವೆ, ಶರಾವತಿ ನಗರ ವೆಟ್ವೆಲ್.
ಶರಾವತಿ ನಗರ ವೆಟ್ವೆಲ್.
ಒಳಗಡೆ ನೋಡೋಣ ಯಾಕೆಂದ್ರೆ ಬಾಲೋರೆ, ಆಕ್ಚುಲಿ ವೆಟ್ ವೆಲ್ ಅಂತಂದ್ರೆ ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ವೆಟ್ ವೆಲ್ ಅಂತಂದ್ರೆ ಏನು?
ಸರ್, ವೆಟ್ವೆಲ್ ಅಂದ್ರೆ ನಮ್ಮ UGDದು, ಅದೇ ನಮ್ಮ ಮನೆ ಕನೆಕ್ಷನ್ ಆಗ್ಲೇ ಅಲ್ಲಿ ಹೇಳ್ದಂಗೆ ಆ ಕನೆಕ್ಷನ್ ಎಲ್ಲ ಪೈಪ್ ಮುಖಾಂತರ ಇಲ್ಲಿಗೆ ಬರಬೇಕು ನಮ್ಮ ಶಿವಮೊಗ್ಗದಲ್ಲಿ. ಇದೇ ರೀತಿ ವೆಟ್ವೆಲ್ ಒಂದು ನಮ್ಮ ಶಿವಮೊಗ್ಗದಲ್ಲಿ 6 ವೆಟ್ವೆಲ್ ಇದೆ.
ಓಕೆ.
ಇದು ಒಂದು ಶರಾವತಿ ನಗರದ ವೆಟ್ವೆಲ್. ಇಲ್ಲಿಗೆ ಬಂದು ಇಲ್ಲಿ 3 ಮೋಟ್ರ್ ಇರುತ್ತೆ. ಈ 3 ಮೋಟ್ರಿಂದ ಏನಾಗುತ್ತೆ, ಇಲ್ಲಿಂದ ಪಂಪು ನಮ್ಮ STP sewage treatment plant ತ್ಯಾವರೆಚಟ್ನಳ್ಳಿಗೆ ಹೋಗ್ಬೇಕು ನೀರಿದು. ಅಲ್ಲಿ ಟ್ರೀಟ್ಮೆಂಟ್ ಆಗಿ ಮತ್ತೆ ನಮ್ಮ ಒಳಗೆ ಹೋಗುತ್ತೆ. ಇದು ವೆಟ್ವೆಲ್ ಅಂದ್ರೆ ಇದು ಸರ್. ಅಂದ್ರೆ ಬಾವಿಗೆ ನಾವು ಬಾವಿ ಅಂತ ಹೇಳ್ತೀವಿ ಕನ್ನಡದಲ್ಲಿ.
ಇಲ್ಲಿ ಅಲ್ಲಿಂದ ವೇಸ್ಟ್ ವಾಟರ್ ಇಲ್ಲಿ ಬರ್ತದೆ.
ಹೌದು ಸರ್.
ಇಲ್ಲಿ ಏನು ಪ್ರೋಸೆಸ್ ಏನಾಗುತ್ತೆ?
ಇಲ್ಲಿ ಪ್ರೋಸೆಸ್ ಆಗಲ್ಲ, ಬರೇ ಪಂಪ್ ಆಗತ್ತೆ. ಇಲ್ಲಿ ನೀರು ಬಾವಿಯಲ್ಲಿ ನೀರು ತುಂಬಿ ಇಲ್ಲಿಂದ ಮೋಟ್ರ್ ಮುಖಾಂತರ 3 ಮೋಟ್ರ್ ಇದೆ, ಇದ್ರ ಮುಖಾಂತರ ನಮ್ಮ ಇಲ್ಲಿ STP ಇಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ ನಮ್ದು STP ಇದೆ, ಅಲ್ಲಿಗೆ ಪಂಪ್ ಆಗತ್ತೆ ಈ ನೀರಿದು.
STP. Okay okay okay. ಅಂದ್ರೆ ಈಗ ಅಲ್ಲಿ ಹಿಂದ್ಗಡೆ ನಾವು ಟ್ಯಾಂಕ್ ನೋಡಿದ್ವಲ್ಲ, ಅಲ್ಲಿಂದ ಡೈರೆಕ್ಟ್ ಪಂಪಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ,
ಇಲ್ಲ ಇಲ್ಲ, ಅಲ್ಲಿ ಬಂದು ಶಿಲ್ಟು ಮತ್ತೆ ಕಸ ಮತ್ತೆ ಬಾಟ್ಲು ಏನಾರು ಬಂದ್ರೆ ಅಲ್ಲೇ ರಿಮೂವ್ ಆಗ್ಬೇಕು.
ಉಳ್ಕೊಂಡು. ಓಕೆ.
ಅದಕ್ಕೆ ಆ ಟ್ಯಾಂಕ್ ಮಾಡಿರೋದು.
ಅಲ್ಲಿಂದ ನಂತರ ಇಲ್ಲಿಗೆ.
ಇಲ್ಲಿಗೆ ಬರ್ಬೇಕು. ಇಲ್ಲ ಡೈರೆಕ್ಟ್ ಆಗಿ ಏನಾರು ಬಂತಂದ್ರೆ ಏನಾಗತ್ತೆ, ಇಲ್ಲಿ ಮೋಟ್ರ್ಗಳು ಇರೋದ್ರಿಂದ ಕರೆಂಟಿನ ಮೋಟ್ರು ಸಿಹಾಕೊಂಡಾಗ ಸುಟ್ಟೋಗ್ಬಿಡ್ತದೆ, ಆಮೇಲೆ ರನ್ ಆಗಲ್ಲ, ರಿಪೇರಿ ಆಗಲ್ಲ.
ಹ್ಮ್ ಹ್ಮ್.
ಆಮೇಲೆ ಏನಾಗತ್ತೆ, ಈ ಡೈರೆಕ್ಟ್ ಆಗಿ ಒಳಗೆ ಹೋಗೋ ಚಾನ್ಸಸ್ ಇರುತ್ತೆ ನೀರು.
ಓಕೆ.
ಹಾಗಾಗಿ ಅದು ಕನೆಕ್ಷನ್ ಪಾಯಿಂಟ್ ಅದು. ಅಲ್ಲಿ ಏನಾದ್ರು ವೇಸ್ಟ್ ಕಲೆಕ್ಷನ್ ಮಾಡಿ ರಿಮೂವ್ ಮಾಡಿದ್ಮೇಲೆ ಆ ನೀರು ಇತ್ಲ ಬರ್ತದೆ.
ಇದು ದಿನದ 24 ಗಂಟೆನೂ ವರ್ಕ್ ಆಗತ್ತಾ ಅಥವಾ ಹೇಗೆ?
ಹೌದೌದು, 24 ಗಂಟೆ ವರ್ಕ್ ಆಗ್ಲೇಬೇಕಿದು. ಈಗ 2 ಪಾಲಿನಲ್ಲಿ ಮಾಡ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು, ಆದ್ರೆ 3 ಪಾಲಿಗೆ ಆಗ್ಬೇಕು. 3 ಪಾಲಿ ಆಗೋಷ್ಟು ಇನ್ನು ನೀರು ಬರ್ತಾ ಇಲ್ಲ ಇಲ್ಲಿಗೆ.
ಇದು ಕಂಟ್ರೋಲಿಂಗು ಸೂಪರ್ವಿಷನ್ ಎಲ್ಲ ಮಹಾನಗರ ಪಾಲಿಕೆ.
ಮಹಾನಗರ ಪಾಲಿಕೆ ಮತ್ತು KUWS,
Water and sewage board. Okay.
ಹೌದು, ಸಿವೇಜ್ ಬೋರ್ಡು, ಅವಿಬ್ರು ಮಾನಿಟರಿಂಗ್ ನಲ್ಲಿ ನಡೀತಾ ಇದೆ ಇದು.
ಓಕೆ. ಸೊ 24 ಗಂಟೆ ಇಲ್ಲಿಂದ ಲಿಫ್ಟ್ ಆಗಿ ಇದು ಸೀದಾ ತ್ಯಾವರೆ ಚಟ್ನಳ್ಳಿಗೆ ಹೋಗುತ್ತೆ.
ಯಾವ ಚಟ್ನಳ್ಳಿಗೆ ಹೋಗ್ಬೇಕು ಸರ್.
ಶಿವಮೊಗ್ಗದಲ್ಲಿ ಈ ತರದ ಎಷ್ಟು ವೆಟ್ ವೆಲ್ಗಳಿದಾವೆ?
ಸರ್, ಶಿವಮೊಗ್ಗದಲ್ಲಿ 6 ವೆಟ್ವೆಲ್ ಇದೆ ಸರ್. ಈ ಥರ ಬೇರೆ ಬೇರೆ ಕಡೆ ಇದೆ. ಗುಂಡಪ್ಪ ಶೆಡ್ಡಲ್ಲಿ ಒಂದಿದೆ, ಆಮೇಲೆ ಈ ಕಡೆ ತುಂಗಾನಗರ ಹತ್ರ ಒಂದು ವೆಟ್ವೆಲ್ ಇದೆ.
ಓಕೆ.
ಆಮೇಲೆ ಇಮಾಮ್ ಬಾಡದಲ್ಲಿ ಒಂದು ವೆಟ್ವೆಲ್ ಇದೆ. ಹೀಗೆ ಒಂದ್ ಸುಮಾರು 6 ಇದೆ.
ಏರಿಯಾ ವೈಸ್ ಅಂತ ಏನಾದ್ರು
ಏರಿಯಾ ವೈಸ್ ತರ ವೆಟ್ವೆಲ್ ಮಾಡಿದ್ದಾರೆ. ಅಲ್ಲಲ್ಲಿ ಎಲ್ಲೆಲ್ಲಿ ಗ್ರಾವಿಟಿ ಇದೆಯೋ ಅಲ್ಲೆಲ್ಲ ವೆಟ್ವೆಲ್ ಮಾಡಿದ್ರೆ ಅಲ್ಲಿಂದ ಎಲ್ಲಾ ವೆಟ್ವೆಲ್ ಇಂದ
ಸಿಂಗಲ್ ಪಾಯಿಂಟ್.
ಸಿಂಗಲ್ ಪಾಯಿಂಟಿಗೆ ಅಲ್ಲಿಗೆ ಹೋಗತ್ತೆ.
ಓಕೆ. ಇದೀಗ ಎಲ್ಲ ಈಗ 3 ಪಂಪ್ ಅಂತ ಹೇಳಿದ್ರಿ, 3 ಪಂಪ್ಗಳು ವರ್ಕ್ ಆಗ್ತಾ ಇರತ್ತಾ?
ಈಗ ಇವತ್ತಿನ ಇದರಲ್ಲಿ 2 ಪಂಪ್ ಮೋಟರ್ ಹಾಳಾಗಿದೆ, ರಿಪೇರಿ ಕಳಿಸಿದ್ದಾರೆ. ಬಟ್ ಒಂದಂತೂ ರನ್ನಿಂಗ್ ಅಲ್ಲಿ ಇದೆ. 3 ಏನಕ್ಕೆ ಮಾಡಿದ್ದಾರೆ ಅಂದ್ರೆ 2 ಯಾವಾಗ್ಲೂ ರನ್ನಿಂಗ್ ಅಲ್ಲಿ ಇರಬೇಕು, ಒಂದು ಆಲ್ಟರ್ನೇಟಿವ್ ಇಟ್ಕೊಂಡಿರ್ತಾರೆ.
ಓಕೆ.
ಯಾವಾಗ್ಲೂ ರನ್ನಿಂಗ್ ಕಂಡೀಷನ್ ಬೇಕಲ್ಲ, ಒಂದು ಹಾಳಾಯ್ತಂದ್ರೆ 2 ರನ್ ಆಗ್ಬೇಕು, ಅಷ್ಟರೊಳಗಡೆ ಇನ್ನೊಂದು ರಿಪೇರಿ ಮಾಡಿ ಹಾಕೊಬೇಕು. ಆ ರೀತಿ ಸಿಸ್ಟಮ್ ಮಾಡ್ಕೊಂಡಿದೆ ಅದೇ.
ನಿಮ್ಮ ಹೆಸರು ಏನ್ರಿ? ಕಾರ್ತಿಕ್. ನೀವು ಎಷ್ಟು ಸಮಯದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? 3 ಮಂತ್ಸ್ ಇಂದನಾ? ನಿಮ್ಗೆ 24 ಅವರ್ಸ್ ಡ್ಯೂಟಿನ ಹೇಗೆ? ಶಿಫ್ಟ್ ವೈಸಾ? ನಿಮ್ದು ಯಾವ ಶಿಫ್ಟ್? ನೀವು ಇಲ್ಲಿ ಏನ್ ಕೆಲಸ ಮಾಡ್ತೀರಿ?
ಸರ್, ಇಲ್ಲಿ ಮೋಟರ್, ನಾವು electrician.
Motor on and off.
On and off ಮತ್ತೆ ಪ್ಯಾನಲ್ ಬೋರ್ಡ್.
Current ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಿ? ಜನರೇಟರ್ ಇದೆ.
ಅದೇ.
ಜನರೇಟರ್ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆಯಾ?
ಕನೆಕ್ಷನ್ ಆಗಿದೆ.
ಆಗಿಲ್ಲ. ಮತ್ತೆ ಈ ಕರೆಂಟ್ ಇಲ್ಲ ಅಂತಂದ್ರೆ ಸ್ಟಾಪ್ ಎಲ್ಲ. ನೀರು ಎಕ್ಸಸ್ ಆದ್ರೆ ಏನ್ ಮಾಡ್ತೀರಿ?
ನೀರು ಎಕ್ಸೆಸ್ ಆದ್ರೆ ಮೋಟ್ರ್ ಕರೆಂಟ್ ಇಲ್ಲಿ ಸಪ್ರೇಟ್ ಲೈನ್ ಇದೆ ಸರ್.
ಹೌದಾ? ಓ, ಇದಕ್ಕೆ ಬೇರೆ ಲೈನ್ ಇದೆ.
ಬೇರೆ. ಆಟೋ ಕಾಂಪ್ಲೆಕ್ಸ್ ಕನೆಕ್ಟ್ ಇರೋದ್ರಿಂದ ಕರೆಂಟ್ ಸಾಮಾನ್ಯ ಹೋಗಲ್ಲ.
ಓಕೆ.
ಹೋದ್ರು 1 ಅವರ್ ಲಾಸ್ಟ್.
ಅಷ್ಟೇ.
ಮತ್ತೆ ಬರುತ್ತೆ. ಮಾಡಿದ ತಕ್ಷಣ, ಆನ್ ಮಾಡಿದ ತಕ್ಷಣ 1 ಅವರ್ ಸಾಕು ಸರ್ ಖಾಲಿ.
Okay, right, okay, thank you Karthik.
ಅದೊಂದು ಜನರೇಟರ್.
ಬಾಲವರೇ, ಜನರೇಟರ್ ರೂಮಿನ ಬಗ್ಗೆ ಒಂಚೂರು ಹೇಳ್ತೀರಾ?
ಹಾಂ ಸರ್.
ಇದು ಕೆಪಾಸಿಟಿ ಏನಿರುತ್ತೆ ಬಾಲವರೇ?
ಸರ್, ಇದು ಕೆಪಾಸಿಟಿ ಜನರೇಟರ್ ಗೊತ್ತಿಲ್ಲ, ಬಟ್ ಈ ಮೋಟ್ರು ಏನ್ ರನ್ ಆಗ್ಬೇಕು ಆ ಕೆಪಾಸಿಟಿ ಜನರೇಟರ್ ಹಾಕಿದ್ದಾರೆ. ಬಟ್ ಇದು ಹೊಸ ಜನರೇಟ್ರು ತಗೊಂಬಂದೆ ಒಂದ್ 2 ವರ್ಷ ಆಗಿದೆ, ಇನ್ನು ಕನೆಕ್ಷನ್ ಆಗಿಲ್ಲ.
ಓಕೆ.
ಅಂದ್ರೆ KWS ಅವರಿಗೆ ನಾವು ಕೇಳಿದಾಗ ಏನ್ ಹೇಳ್ತಾ ಇದ್ರು ಅಂದ್ರೆ ಕರೆಂಟೇ ಹೋಗ್ತಾ ಇಲ್ಲ ಇತ್ತೀಚಿನಗಳಲ್ಲಿ, ಹಂಗಾಗಿ ಇನ್ನೂ ಕನೆಕ್ಟ್ ಮಾಡಿಲ್ಲ. ಬಟ್ ಆದ್ರೂ ಸಬ್ಸ್ಟಿಟ್ಯೂಟ್ ನಾವು ಮಾಡ್ಕೊಬೇಕು, ಇನ್ನು ಸದ್ಯದಲ್ಲೇ ಇದನ್ನ ರೆಡಿ ಮಾಡಿ ಇಟ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಬಟ್ ಯೂಸ್ ಮಾಡ್ಲಿಲ್ಲ ಅಂದ್ರೆ
ಯೂಸ್ ಮಾಡ್ಲಿಲ್ಲ ಅಂದ್ರೆ ಹಾಳಾಗತ್ತೆ ಇದು.
ಗಾರ್ಬೇಜ್.
ಅದೇ ಆಗ್ತದೆ. ಮತ್ತೆ ಇದು ಯೂಸ್ ಆಗ್ತಿದ್ರೆ ಚೆನ್ನಾಗಿರತ್ತೆ. ಅಕಸ್ಮಾತ್ ಒಂದ್ ದಿವಸ ಏನಾದ್ರು ಕರೆಂಟ್ ಹೋಯ್ತಂದ್ರೂ ಜನರೇಟರ್ ಇದ್ರೆ ನಮಗೆ ಕಲುಷಿತ ನೀರು ಒಳಗೆ ಹೋಗೋದು ತಪ್ಪತ್ತೆ. ಆ ಒಂದು ಉದ್ದೇಶಕ್ಕೆಲ್ಲ ಪ್ಲಾನಿಂಗು ಎಲ್ಲ ಚೆನ್ನಾಗಿದೆ. ಇಲ್ಲೆಲ್ಲ ಒಂದ್ ಕಡೆ ಇಂಪ್ಲಿಮೆಂಟೇಷನ್ ನಲ್ಲಿ ಸ್ವಲ್ಪ ಮತ್ತೆ ಮಾನಿಟರಿಂಗ್ ನಲ್ಲಿ ಸ್ವಲ್ಪ ಮಿಸ್ ಹೊಡಿತಾ ಇದೆ. ಅದ್ರ ಬಗ್ಗೆ ನಮ್ಮ ಟೀಮ್ ನಮ್ಮ ಮಹಾನಗರ ಪಾಲಿಕೆ ಜೊತೆಗೆ ನಿರಂತರವಾಗಿ ಮೀಟಿಂಗ್ ಮಾಡ್ತಾನೆ ಇದ್ವಿ. ಅವರು ಹೇಳ್ದಂಗೂ ಒಂದೊಂದು ಆಲ್ಟರ್ನೇಟಿವ್ ಮಾಡ್ತಾನೆ ಇದ್ದಾರೆ, ಸಹಕರಿಸ್ತಾನೂ ಇದ್ದಾರೆ. ಇನ್ನೊಂದಿಷ್ಟು ಕೆಲಸಗಳಾಗಬೇಕಾಗಿದೆ.
ಬಾಲವ್ರೆ, ಇನ್ ಕೇಸ್ ಈಗ ಇನ್ಪುಟ್ ನೀರ್ ಬರ್ತದೆ, ಬಾವಿಗೆ ನೀರ್ ಬರುತ್ತೆ, ಓಕೆ.
ಅಸ್ಯೂಮ್ that continuous current ಇಲ್ಲ, ಒಂದು 4, 5, 6 ಗಂಟೆ ಅಥವಾ ಒಂದು ಫುಲ್ ಡೇ ಕರೆಂಟ್ ತೆಗೆದ್ರು. ಇವರು ಕಾರ್ತಿಕ್ ಅವ್ರು ಹೇಳಿದ್ರು ಡೈರೆಕ್ಟ್ ಲೈನ್ ಇದೆ, ಕರೆಂಟ್ ಹೋಗೋದಿಲ್ಲ ಅಂತ. ಇನ್ ಕೇಸ್ ಹಾಗೆ ಒಂದು 6, 7, 8 ಅವರ್ಸ್ ಕರೆಂಟ್ ಹೋದ್ರೆ ಇಲ್ಲಿ ಏನಾದ್ರೂ ತೊಂದರೆ ಆಗತ್ತಾ ಅಥವಾ ನೀರ್ ಹಾಗೆ ಸ್ಟಾಕ್ ಆಗಿ ಉಳಿತದ?
ಅದು ವೆಟ್ವೆಲ್ ತುಂಬಕ್ಕೆ ನಮಗೆ ಗೊತ್ತಿರೋ ಒಂದು 2ರಿಂದ 3 ಗಂಟೆ ಬೇಕು. ಬೆಳಿಗ್ಗೆ ಮಾತ್ರ ಭಾಳ ನೀರಿರುತ್ತೆ. ಬೆಳಗ್ಗೆ 10 ಗಂಟೆ ತನಕ ಒಳ್ಳೆ ಫ್ಲೋ ಇರುತ್ತೆ. 10 ಗಂಟೆ ಮೇಲೆ ಕಡಿಮೆ ಆಗುತ್ತೆ. ಈಗ ಬೆಳಗ್ಗೆ 9 ಗಂಟೆ ತನಕ ಅಂತೂ ಕರೆಂಟ್ ಯಾವುದೇ ಕಾರಣಕ್ಕೂ ಹೋಗಲ್ಲ ನಮ್ಮ ಶಿವಮೊಗ್ಗದಲ್ಲಿ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದಾಗ. ಆದ್ರೂ ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬಹಳ ಒಳ್ಳೇದಂತ ನಮ್ಮ ಅನಿಸಿಕೆ.
ಅಲ್ಲ, ಈಗ ಅದ್ರೊಳಗೆ ನೀರು ಎಕ್ಸಸ್ ಅಂತ ಏನ್ ಆಗೋದಿಲ್ಲ, ಅದ್ರೊಳಗೆ ಬಂದು ಸ್ಟೋರೇಜ್ ಇರ್ತದೆ, ಕರೆಂಟ್ ಬಂದ ನಂತರ ಲಿಫ್ಟ್ ಮಾಡ್ಬೋದು.
ಇಲ್ಲ ಇಲ್ಲ, ಸ್ಟೋರೇಜ್ ಇರುತ್ತೆ, ಲಿಫ್ಟ್ ಮಾಡ್ಬೋದು. ಆ ಫೆಸಿಲಿಟೀಸ್ ಎಲ್ಲ ಮಾಡಿದ್ದಾರೆ ಸರ್.
ಓಕೆ, ಧನ್ಯವಾದಗಳು ಬಾಲೋರೆ. ಬಾಲೋರೆ, ಇದು ಲೊಕೇಶನ್ ಯಾರಿಗೆ ಸೇರಿದ್ದು ಈ ಜಾಗ?
ಸರ್, ಇದು ಮಹಾನಗರ ಪಾಲಿಕೆಗೆ ಸೇರಿದ ಜಾಗ.
ಹಾ
ಇದಕ್ಕೆ ಮುಂಚೆ ಇದು ನಮ್ಮ ಕುಂಬಾರರಿಗಂತ ಈ ಜಾಗ ಕೊಟ್ಟಿದ್ರು.
ಹಾ
ಅದಾದ್ಮೇಲೆ ಕುಂಬಾರಿಕೆ ಎಲ್ಲ ಕಡಿಮೆ ಆಯ್ತು, ಅವ್ರಿಗೆ ಬೇರೆ ಕಡೆ ಜಾಗ ಕೊಟ್ಟಿದ್ದಾರೆ. ಈಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತದೆ. ಸುಮಾರು ಒಂದು 1 ಎಕರೆ ಅಷ್ಟು ಜಾಗ ಇಲ್ಲಿ ಮಹಾನಗರ ಪಾಲಿಕೆದಿದೆ. ಅದ್ರ ನಂತರದ ಮುಂದೆ ಆಟೋ ಕಾಂಪ್ಲೆಕ್ಸ್ ಇದೆ. ಈ ಕಡೆಗೆಲ್ಲ ಚಾನಲ್ ಏರಿಯಾದಿದೆ. ಇವೆಲ್ಲ ಒಂದಿಷ್ಟು ಮನೆಗಳು ಕಟ್ಕೊಂಡಿದ್ದಾರೆ.
ಬಾಲೋರೆ, ಈಗ ಇದನ್ನ ನೋಡ್ತಾ ಇದ್ದಾಗ ಅನ್ಸತ್ತೆ ಇದಕ್ಕೆ ಕಾಂಪೌಂಡ್ ಇಲ್ಲ, ಬೇಲಿ ಇಲ್ಲ, ಇದು ಓಪನ್ ಏರಿಯಾನಲ್ಲಿ ಇದ್ದಾಗಿದೆ. ಈಗ ಇದು ಮಹಾನಗರ ಪಾಲಿಕೆ ಜಾಗ ಆದ್ರೆ ಅವರು ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕಿತ್ತಲ್ವಾ ಇದನ್ನ?
ಅಲ್ಲ, ಮಾಡ್ಕೊಬೇಕಾಗಿತ್ತು ಸರ್, ಇನ್ನೂ ಮಾಡಿಲ್ಲ. ಮೊನ್ನೆ ನಾವು ಹೋದ ತಿಂಗಳು ಮೀಟಿಂಗ್ನಲ್ಲಿ ಈ ವಿಚಾರವಾಗಿ ಎಲ್ಲ ವೆಟ್ವೆಲ್ ಏನಿದೆ ಶಿವಮೊಗ್ಗದಲ್ಲಿ ಅಲ್ಲೆಲ್ಲ ಒಂದು ಫೆನ್ಸಿಂಗ್ ಮಾಡಿ, ಇಲ್ಲ ಒಂದು ಕಾಂಪೌಂಡ್ ಮಾಡಿ, ಒಂದು ಬಂದೋಬಸ್ತ್ ಮಾಡಿ, ಮತ್ತು ಅಲ್ಲಿ 3 ಪಾಲಿನಲ್ಲಿ ಏನು ವರ್ಕ್ ಮಾಡ್ತಾರೆ ಲೇಬರ್ಸು ಅವ್ರಿಗೆ ಒಂದು ರೆಸ್ಟ್ ರೂಮ್ ಅಂತ ಒಂದು ಕೊಡಿ. ಅಲ್ಲಿ ಅವ್ರಿಗೇನು ಫೆಸಿಲಿಟೀಸ್ ಇಲ್ಲ, ನೀರು ಕುಡಿಲಿಕ್ಕಿಲ್ಲ, ಒಂದೇನು ಇಲ್ಲ ಅಂತ ಹೇಳಿದ್ವಿ. ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಸದ್ಯದಲ್ಲೇ ಆಗ್ಬೋದಂತ ನಾವು ಅಂದ್ಕೊಂಡಿದ್ವಿ ಸರ್.
ಬಾಲೋರೆ, ಈ ಪರ್ಟಿಕ್ಯುಲರ್ ಈ ಶರಾವತಿ ನಗರ ವೆಟ್ವೆಲ್ಲಿಗೆ ಏನೇನು ಕಾಮಗಾರಿ ಬಾಕಿ ಇದೆ?
ಸರ್, ಒಂದು ಮೇನ್ ಕಾಂಪೌಂಡ್ ಇವಾಗ ಆಗಬೇಕಾಗಿದೆ. ಜೊತೆಗೆ ಈ ಜನ್ರೇಟ್ರ್ ಏನು ಈಗ ಇನ್ನೇನು ಕನೆಕ್ಷನ್ ಮಾಡಿಲ್ಲ, ಮತ್ತು ಒಂದಿಷ್ಟು ಹಾಳಾಗಿದೆ, ಇದನ್ನು ರಿಪೇರಿ ಮಾಡಿ ಕನೆಕ್ಷನ್ ಸುಸ್ಥಿತಿನಲ್ಲಿ ಇಟ್ಕೊಬೇಕು. ಇದ್ರ ಜೊತೆಗೆ ನೀವು ಹೇಳ್ದಂಗೆ ಆಗಲೇ ಕರೆಂಟ್ ಹೋದರೆ ಏನಂತ ಕೇಳಿದ್ರು ಆವಾಗಲೇ.
ಹೌದು.
ಅದಕ್ಕೆ ಪೂರಕವಾಗಿ ನಾವೇನು ಪ್ರಪೋಸಲ್ ಕೊಟ್ಟಿದ್ವಿ, ಇದಕ್ಕೆ ಡೀಸೆಲಿಂದ ಹಿಡಿದು ಏನೇನಿದೆಯೋ ಮಿನಿಮಮ್ 10 ಲೀಟ್ರ್ ಸ್ಟಾಕ್ ಇಟ್ಕೊಬೇಕು. ಇದಕ್ಕೆ ಸಡನ್ನಾಗಿ ಕರೆಂಟ್ ಹೋಯ್ತಾ ಇದ್ದೋ, ಇಡೀ ದಿವಸ ಕರೆಂಟ್ ಹೋಯ್ತು, ಬಾವಿ ಒಂದೊಂದ್ಸರಿ ತುಂಬ ತುಂಬ್ತಂತಂದರೆ ಅವಾಗ ಡೀಸೆಲ್ಲು ಅವ್ರಿಗೇನು ಈಗ ಏನು ಕೆಲಸ ಮಾಡೋರಿಗೆಲ್ಲ ವ್ಯವಸ್ಥಿತವಾಗಿದ್ದರೆ ನಮ್ಮ ತುಂಗಾ ನದಿಗೆ ಹೋಗೋ ಕಲುಷಿತ ನೀರು ಅವಾಯ್ಡ್ ಆಗ್ತದೆ ಸರ್.
ಹಾ ಬಾಲೋರೆ, ಇಲ್ಲಿ ಲೋಕಲ್ ರೆಸಿಡೆಂಟ್ಸ್ ಗಳಿಂದ ಯಾವುದೇ ರೀತಿ ತೊಂದರೆ ತಾಪತ್ರೆಗಳು ಏನಾದ್ರೂ ಇದ್ದಾವ ಇದ್ರು ವೆಟ್ವೆಲ್ಲಿಗೆ?
ಸರ್, ಇಲ್ಲಿ ಏನಾಗಿದೆ ಲೋಕಲ್ ಅಂತ ನಮಗೆ ಗೊತ್ತಿಲ್ಲ, ಬಟ್ ನಮಗೆ ಬಂದಿರೋ ಮಾಹಿತಿ ನಾವು ನೋಡ್ದಂಗೆ ಏನಾಗಿದೆ, ಇಲ್ಲಿ ಸ್ವಲ್ಪ ಪುಂಡ್ಪೋಕ್ರಿ ಹುಡುಗರೆಲ್ಲ ಬಂದು ಸ್ವಲ್ಪ ಗಾಂಜಾ ಹೊಡಿಯೋದು ಇವೆಲ್ಲ ಅನೈತಿಕ ಚಟುವಟಿಕೆ ಸ್ವಲ್ಪ ಭಾಳ ಇದೆ. ಎಣ್ಣೆ ಹೊಡಿಯೋದು, ಬಾಟ್ಲು ಹೊಡೆದಾಕೋದು, ಗಾಂಜಾ ಹೊಡಿಯೋದು ಇವೆಲ್ಲ ನಡೀತಿದೆ. ಇದನ್ನು ಪೊಲೀಸ್ ಇಲಾಖೆಗೆ ಮತ್ತು ಮಹಾನಗರ ಪಾಲಿಕೆಗೆ ತಿಳಿಸಿ ಅವಾಗವಾಗ ಒಂದು ಪೊಲೀಸ್ ವಾಹನ ಬರ್ತಾ ಇದ್ರೆ ಸ್ವಲ್ಪ ಅವಾಯ್ಡ್ ಆಗ್ಬೋದು ಅಂತ ಅನ್ಕೊಳ್ತೀವಿ ಸರ್.
ಕಾಂಪೌಂಡ್ ಆದ್ರೆ ಅದೆಲ್ಲ ಅವಾಯ್ಡ್ ಆಗ್ಬೋದು.
ಅದು ಕಡಿಮೆ ಆಗತ್ತೆ.
ಓಕೆ ಬಾಲವರೇ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ತಲುಪಿಸಲು ಸಹಾಯ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.